Good morning. Quick update ಕೊಡ್ತೀನಿ ನಾನು ಹೊಸದಾಗಿ ಏನೇನು ಬಂದಿದೆ ಅಂತ. ಸೊ ಇವತ್ತು ಶನಿವಾರ ಭಾನುವಾರ ವಿಸಿಟ್ ಮಾಡಿದ್ರೆ ಏನು ಸಿಗ್ಬೋದು ಶಾಪಲ್ಲಿ. So let's start from fancy. ಫ್ಯಾನ್ಸಿಯಿಂದ ಶುರು ಮಾಡಿದ್ರೆ ಈ ಥರ ಸೆಮಿ ಬನಾರಸಿ ಸಿಲ್ಕ್ಸ್ ಬಂದಿದೆ. ಲವ್ಲಿ ಸ್ಯಾರೀಸ್ ಇದೆಲ್ಲನೂ ತುಂಬ ಕಲರ್ಸ್ ಎಲ್ಲ ಬಂದಿದೆ ಈ ಥರ. Very budget range. ಇದೆಲ್ಲ 3330 ಆಗುತ್ತೆ, 3330 ರೂಪಾಯಿ ಆಗುತ್ತೆ. ಇದೆಲ್ಲ ಸೆಮಿ ಆಗಿರುತ್ತೆ. ಆ್ಯಂಡ್ ಸೆಮಿ ಮೈಸೂರು ಸಿಲ್ಕ್ಸ್ ಬ್ರೊಕೇಡಲ್ಲಿ ಈ ರೀತಿ ಹಾಫ್ ಆ್ಯಂಡ್ ಹಾಫ್ ಪ್ಯಾಟರ್ನಲ್ಲಿ ಬ್ರೊಕೇಡ್. ನಿಮಗೆಲ್ಲರಿಗೂ ಗೊತ್ತು, ಸೇಮ್ ಪೋಚಂಪಲ್ಲಿ ಕೂಡ ಇರುತ್ತೆ. ಸೊ ಇದರಲ್ಲಿ ಇನ್ನೂ ಹೆಚ್ಚಿಗೆ ಬಂದಿದೆ ಇದು ಬನಾರಸಿಲಿ ತುಂಬ designs and patterns. And these are very beautiful linen silks. ಇದರಲ್ಲೂ ತುಂಬ ಕಲರ್ಸ್ ಇದೆ. And these sarees are price somewhere between 1400, 1500. Gifting ಎಲ್ಲ ಆ್ಯಪ್ ಇರುತ್ತೆ. ಆ್ಯಂಡ್ ಈ ಥರ ಸಿಲ್ವರಲ್ಲಿ ಬಂದಿದೆ ಬನಾರಸಿ ಜಾರ್ಜೆಟ್ ಸ್ಯಾರೀಸ್. ಇದ್ರದ್ದು ಪ್ರೈಸ್ 2300, 2400ರಲ್ಲಿ. ಈ ಥರ ಎಲ್ಲ ತುಂಬ ಆಪ್ಷನ್ಸ್ ಇದೆ ನಿಮಗೆ. ಇದು ಒಂದು ಲಿನೆನ್ ಸಿಲ್ಕ್ ಆಗಿರುತ್ತೆ. ಸೊ ಇದ್ರದ್ದು ಕೂಡ ಪ್ರೈಸ್ ನಿಮಗೆ ಒಂದು 1400, 1500ರಲ್ಲಿ. ನಿಮಗೆಲ್ಲ ಗೊತ್ತು, ಆಫರ್ ನಡೀತಾ ಇದೆ. ನಾಳೆ ಕ್ಲೋಸ್ ಆಗುತ್ತೆ ನಮ್ಮದು ಆಫರ್. ಸೊ ಇವತ್ತು ನಾಳೆ ವಿಸಿಟ್ ಮಾಡಿದ್ರೆ ಆಫರ್ ಸಿಗುತ್ತೆ. ಇದೆಲ್ಲ Banarasi satin sarees, price somewhere around 3600, 3700 ಬರೋ ಅಂಥದ್ದು. ಇದು ಬಿಟ್ಟರೆ ನೋಡಿ, ನಾನು ಉಟ್ಕೊಂಡಿದ್ದೀನಿ. This is a lovely Banarasi georgette saree ಆಗಿರುತ್ತೆ, ಬಜೆಟ್ ರೇಂಜಲ್ಲಿ ಬರೋ ಅಂಥದ್ದು. ತುಂಬ ಚೆನ್ನಾಗಿದೆ ಇದು. ನಾನು ಉಟ್ಕೊಂಡು ಬಂದಾಗೆಲ್ಲ ತುಂಬ ಜನ ಕೇಳೋರು ಇಲ್ಲಿ ಬೇಕು ಅಂತ. ಸೊ ಇದನ್ನು ನಾನು ಆರ್ಡ್ರ್ ಕೊಟ್ಟು ಮಾಡಿಸಿದ್ದೀನಿ. ಇದೆಲ್ಲ ನಾವು ಆನ್ಲೈನಲ್ಲಿ ಆರ್ಡರ್ಸ್ ತೊಗೊಳಕ್ಕಾಗಲ್ಲ. ನೀವು ಶಾಪ್ ಬಂದು ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡಿ. ಏನಕ್ಕೆ ಅಂದರೆ ಈ ಪರ್ಟಿಕ್ಯುಲರ್ ಸ್ಯಾರಿ ಇದೆಯಲ್ಲ, ಇದು ತುಂಬ ಉದ್ದ ಬರಲ್ಲ ನಿಮಗೆ, ಇಷ್ಟುದ್ದ ಬರುತ್ತೆ ಅಷ್ಟೇ, ತುಂಬ ಉದ್ದ ಬರಲ್ಲ. ಸೊ ಇಷ್ಟುದ್ದ ಯಾರಿಗಾಗತ್ತೆ ಅನ್ನೋರು ಉಟ್ಕೋಬೋದು. ಸೊ ಈ ಥರ ಬಂದಿದೆ. ಇದು ಬಿಟ್ಟರೆ ಇನ್ನು ಸೆಮಿ ಮೈಸೂರು ಸಿಲ್ಕ್ಸ್ ತುಂಬ ಜನ ಕೇಳ್ತಾ ಇದ್ರಿ, ಸೆಮಿ ಮೈಸೂರು ಸಿಲ್ಕಲ್ಲಿ ಬೇಕು ಅಂತ. ಸೊ ನಿಮಗೋಸ್ಕರ ಇದೂ ಅಷ್ಟೇ ತುಂಬ ಹ್ಯೂಜ್ ಕ್ವಾಂಟಿಟಿಲಿ ಬಂದಿದೆ. ಈ ಥರ ಇದು ಚೆನ್ನಾಗಿದೆ, ಪುನಾ ಸಿಲ್ಕ್ ಅಂತಾರಲ್ಲ ಆ ಥರ ಸೆಮಿಯಲ್ಲಿ ಮಾಡಿಸಿರೋದು. ಇದು ಸ್ಯಾಟಿನ್ ಆಗಿರುತ್ತೆ, ಬ್ಯೂಟಿಫುಲ್ ಸ್ಯಾಟಿನ್ ಸ್ಯಾರಿ. ಇದರಲ್ಲೂ ತುಂಬ ಕಲರ್ಸ್ ಇದೆ. ಇದೊಂದು ಲವ್ಲಿ ಸ್ಯಾರಿ ಇದೆ ನೋಡಿ, ಈ ಥರ ಬರುತ್ತೆ ನಿಮಗೆ. ಚಿನಾನ್ ಅಂತ ಹೇಳ್ಬಿಟ್ಟು ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 4-5 ತೌಸಂಡ್ ರೇಂಜಲ್ಲಿ ಆಗೋಂಥದ್ದು. ಇದ್ರದ್ದು ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 4,500, ಇದ್ರದ್ದು ಅಪ್ರಾಕ್ಸಿಮೇಟ್ಲಿ ಒಂದು 4,500 ರೇಂಜಲ್ಲಿ ಬರೋ ಅಂಥದ್ದು. ಇದು ಬಿಟ್ಟರೆ ಈ ಥರ ಇಂಡಿಗೋ ಪ್ರಿಂಟ್ಸಲ್ಲಿ ಚಂದೇರಿ ಕಾಟನ್ ಸ್ಯಾರೀಸ್ ತುಂಬ ಬಂದಿದೆ ವೆರೈಟಿ. ಇದೆಲ್ಲ ಕಾಟನ್, ಚಂದೇರಿ ಕಾಟನ್ ಸ್ಯಾರೀಸ್. ಇದು ಬಿಟ್ಟರೆ ಇನ್ನು ಬನಾರಸಿ ಟಸರ್ಸ್ ಈ ರೀತಿ ಇರೋ ಅಂಥದ್ದು. ಆ್ಯಂಟಿಕ್ ಝರಿ ವೀವಿಂಗಲ್ಲಿ ರಿಚ್ ಪಲ್ಲು ಬರುತ್ತೆ. ಸೊ ಈ ಥರ ಎಲ್ಲ ಇರುತ್ತೆ. ಇದ್ರದ್ದು ಪ್ರೈಸಿಂಗ್ ಅಪ್ರಾಕ್ಸಿಮೇಟ್ಲಿ ಒಂದು 3-3.25 ಸಾವಿರ ರೂಪಾಯಲ್ಲಿ ಬರೋ ಅಂಥದ್ದು. ಇದು ಬಿಟ್ಟರೆ ನೋಡಿ, ಇದು ಅಷ್ಟೇ ಬನಾರಸಿ ಟಸರ್ ಆಗಿರುತ್ತೆ. ಈ ಥರ ಲವ್ಲಿ ವೀವಿಂಗ್ಸ್ ಇರೋ ಅಂಥದ್ದು. ಇದ್ರದ್ದು ಪ್ರೈಸ್ 2300 ರೂಪಾಯಿ ಚೇಂಜ್ ಬರುತ್ತೆ. ಈ ಥರ ಇನ್ನು ಜಾರ್ಜೆಟ್ಸ್ನ ತೋರಿಸಿದ್ನಲ್ಲ, ಇದರಲ್ಲಿ ಇನ್ನೂ ಬೇರೆ ಬೇರೆ ಡಿಸೈನ್ಸ್ ಕೂಡ ಇದೆ. ತುಂಬ ಕಲರ್ಸ್ ಇದೆ ಅದರಲ್ಲಿ. ಇದು ಬಿಟ್ಟರೆ ಇನ್ನು ಈ ಥರ ಫ್ಯಾನ್ಸಿ ಡಿಸೈನರ್ ಸ್ಯಾರೀಸ್ ಬಂದಿದೆ. ಈ ಥರ ಸ್ಟೋನ್ ವರ್ಕ್ಸ್ ತುಂಬ ಬಂದಿದೆ. ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 2,250 ರೇಂಜಲ್ಲಿ. ನೋಡಿ, ಈ ಥರ ತೆಳು ಬರುತ್ತೆ. ಇದು ಬಿಟ್ಟರೆ ನೋಡಿ, ಇದು ಬ್ಯೂಟಿಫುಲ್ ಇದೆ. ಸೆಮಿ ಬನಾರಸಿ ಜಾರ್ಜೆಟ್ ಸ್ಯಾರೀಸ್ ಆಗಿರುತ್ತೆ. ಪ್ರೈಸ್ 1500 ರೂಪಾಯಿ ರೇಂಜಲ್ಲಿ ಬರೋ ಅಂಥದ್ದು ಈ ರೀತಿ. ಸೊ ಇದರಲ್ಲಿ ಇನ್ನೂ ನೋಡಿ, ಈ ಥರದ್ದೆಲ್ಲ ಬಂದಿದೆ. ಆ್ಯಕ್ಚುಲಿ ಸಕ್ಕತ್ತಾಗಿದೆ. ಯಾವ ರೀತಿ ಇದೆ ನೋಡಿ. ಸೊ ಇದು ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 2000 ರೇಂಜಲ್ಲಿ. ಸೊ ಈ ರೀತಿ ಎಲ್ಲ ಬಂದಿದೆ. ಇನ್ನು ನೆಕ್ಸ್ಟು ಕ್ರೇಪಲ್ಲಿ, ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಬ್ರೊಕೇಟ್ ಪ್ಯಾಟರ್ನ್ಸ್ ಈ ರೀತಿ ಬರೋ ಅಂಥದ್ದು. ಬ್ರೊಕೇಟ್ ಪ್ಯಾಟರ್ನ್ಸ್ ಬಂದಿದೆ. ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 12,000 ರೇಂಜಲ್ಲಿ. ತುಂಬ ಕಲರ್ಸ್ ಬಂದಿದೆ ಇದರಲ್ಲಿ. ಆ್ಯಂಡ್ ಈ ರೀತಿ Mysore crepe silk sarees around 100, 120 gram thickness ಅಲ್ಲಿ ಬರೋ ಅಂಥದ್ದು. ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 10,000 ರೇಂಜಲ್ಲಿ. ಡಿಫ್ರೆಂಟ್ ಕಲರ್ಸ್ ಬಂದಿದೆ. ಆ್ಯಂಡ್ ಆನೆ ಯಾರು ಕೇಳ್ತಿದ್ರಿ, ಎಲಿಫೆಂಟ್ದು ರೀಸ್ಟಾಕ್ ಆಗಿದೆ. ವಿತ್ ಬ್ಯೂಟಿಫುಲ್ ಕಲರ್ಸ್ ರೀಸ್ಟಾಕ್ ಆಗಿದೆ. ಇದು ಒಂದು ಹೊಸ ಪ್ಯಾಟರ್ನ್ ಆಗಿರುತ್ತೆ. ಡಿಸೈನರ್ ಕೈಂಡಲ್ಲಿ ಅರೌಂಡ್ 100 ಗ್ರಾಮ್ ಥಿಕ್ನೆಸ್ ಬರೋದು. ಬೆಂಟೆಕ್ಸ್ ಬಾರ್ಡರ್, ಯುನೀಕ್ ಪ್ಯಾಟರ್ನ್ ಆಗಿರುತ್ತೆ. ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 13,500 ರೂಪಾಯಿ ರೇಂಜಲ್ಲಿ ಬರೋ ಅಂಥದ್ದು. ಇದು ಅಷ್ಟೇ, ಇದೆಲ್ಲ ಕೈಂಡ್ ಆಫ್ ಡಿಸೈನರಲ್ಲಿ ಬರೋ ಅಂಥದ್ದು. ಇದು ಒಂದು 100 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಒಂದು 11,250 ರೇಂಜಲ್ಲಿ ಬರೋ ಅಂಥದ್ದು. ಯಾವ ರೀತಿ ಇದೆ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಈ ರೀತಿ ಬರುತ್ತೆ. ಇದು ರೆಗ್ಯುಲರ್ ಮೈಸೂರು ಸಿಲ್ಕ್ ಥರ ಅಲ್ಲ, ಇದೆಲ್ಲ ಡಿಸೈನರ್ ಪ್ಯಾಟರ್ನ್ಸ್ ಅಲ್ಲಿ ಬರೋ ಅಂಥದ್ದು. ಆ್ಯಂಡ್ ತುಂಬ ಜನ ಇದರಲ್ಲೂ ಕೇಳ್ತಾ ಇದ್ರಿ ಸ್ಟಾಕ್. ಸೊ ಇದರಲ್ಲೂ ಲವ್ಲಿ ಕಲರ್ಸ್ ಬಂದಿದೆ. ಪ್ರೈಸ್ ಇದ್ರದ್ದು ಕೂಡ ಒಂದು 12.75, 13,000 ರೂಪಾಯಿ ರೇಂಜಲ್ಲಿ ಇದೆಲ್ಲ ಬರೋ ಅಂಥದ್ದು. ಸೊ ಇದು ಇನ್ನೊಂದು ಡಿಸೈನರ್ ಪ್ಯಾಟರ್ನ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇದೀವಿ. ಒಂದು 13,000 ರೂಪಾಯಿ price range. Complete saree checked pattern and motifs ಇದೆ. ಈ ರೀತಿ ರಿಚ್ ಪಲ್ಲು ಕೂಡ ಬರುತ್ತೆ 100 ಗ್ರಾಮ್ ಥಿಕ್ನೆಸ್ ಅಲ್ಲಿ. ಇನ್ನೂ ಒಂದು ನೋಡಿ, ಲವ್ಲಿ ಇದೆ. ಇದು ಕೂಡ ಡಿಸೈನರ್ ಪ್ಯಾಟರ್ನ್ ಅಲ್ಲಿ ಬರೋ ಅಂಥದ್ದು. ಇದು ಒಂದು 90 to 100 gram thickness ಬರುತ್ತೆ. ಒಂದು 11,000 ರೂಪಾಯಿ ಪ್ರೈಸ್ ರೇಂಜ್ ಅಲ್ಲಿ ಬರುತ್ತೆ. ಈ ರೀತಿ ವರ್ಟಿಕಲ್ ಸ್ಟ್ರೈಪ್ಸ್ ಇದೆ ಅಂಡ್ ಈ ತರ ರಿಚ್ ಪಲ್ಲು. ಇದೆಲ್ಲ ಹೇಳಿದ ಕ್ವಿಕ್ ಅಪ್ಡೇಟ್ ಕೊಡ್ತಾ ಇದ್ದೀನಿ ನಿಮಗೋಸ್ಕರ. ಇನ್ನೂ ಒಂದಷ್ಟು ಬಂದಿದೆ ಡಿಫ್ರೆಂಟ್ ವೆರೈಟಿ. ಸದ್ಯಕ್ಕೆ ಇಷ್ಟು ಇಲ್ಲಿ ಡಿಸ್ಪ್ಲೇ ಆಗಿದೆ. ನಿಮ್ಗೆ ಇದನ್ನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಕಂಚಿಗೆ ಹೋಗೋಣ ಬನ್ನಿ. ಕಂಚಿಲಿ ಪ್ಯೂರಲ್ಲಿ ಬಂದಿದೆ. ಪ್ಯೂರಲ್ಲಿ ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ಒಂದು 7,000 ಇಂದ ಶುರುವಾಗುತ್ತೆ ಪ್ಯೂರ್ ಕಂಚಿ ಎಲ್ಲ. ಸೊ ಈ ಥರ ಡಿಫ್ರೆಂಟ್ ಕಲರ್ಸ್ ಬಂದಿದೆ ನಿಮಗೆ ಸಕ್ಕತ್ತಾಗಿರೋ ಅಂಥದ್ದು. ಫಸ್ಟ್ ಈ ಕಡೆ ನಾನು ತೋರಿಸ್ತೀನಿ. ಸೊ ಈ ರೀತಿ ನಿಮಗೆ ಪ್ಯೂರ್ ಕಂಪ್ಲೀಟ್ಲಿ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರ್ಬೋದು, ಪ್ಯೂರ್ ಸಿಲ್ಕ್ ಪವರ್ಲೂಮ್ ಇದೆಲ್ಲಾನು. ಇದ್ರ ಪ್ರೈಸು ಅರೌಂಡ್ 8,800, 8,900ಲ್ಲಿ. ಸ್ಮಾಲ್ ಬಾರ್ಡರ್ ಬೇಕು ಅಂದರೆ ಇದೆ. ಈ ಥರ ಪ್ಯಾಟರ್ನ್ಸ್ ಇದೆಲ್ಲ ಇದೆ. ಅಂದ್ರೆ ಈ ಥರದ್ದು ಟಿಶ್ಯೂ ಬರುತ್ತೆ. ಈ ಟಿಶ್ಯೂ ಎಲ್ಲ ನಿಮಗೆ ಶುರುವಾಗೋದು ಒಂದು 11-12 ಸಾವಿರ ರೂಪಾಯಿಂದ ಶುರುವಾಗುತ್ತೆ. ಈ ಥರ ತುಂಬಾ ವೆರೈಟಿ ಬಂದಿದೆ. ಇದು ನೋಡಿ, ಚೆನ್ನಾಗಿದೆ ಬ್ರೊಕೇಡ್ ಪ್ಯಾಟರ್ನಲ್ಲಿ. ಸೊ ಇದ್ರದ್ದು ಪ್ರೈಸ್ ಅರೌಂಡ್ 25-30 ತೌಸಂಡ್ ರೇಂಜಲ್ಲಿ ಬರುತ್ತೆ. ಇದೆಲ್ಲ ಯುನೀಕ್ ಪ್ಯಾಟರ್ನ್ಸ್, ಲೈಟ್ ವೇಟಲ್ಲಿ ಬಂದಿರೋದು. ಹೊಸದಾಗಿ ನಾವು ಈ ವೀಕೆಂಡ್ಗೋಸ್ಕರನೇ ನಾವು ಇದನ್ನೆಲ್ಲ ರೆಡಿ ಮಾಡಿಸಿದ್ದೀವಿ. ತುಂಬ ಚೆನ್ನಾಗಿದೆ ಈ ಸೀರೆಗಳೆಲ್ಲ. ಸೊ ಇದು ಬಿಟ್ಟರೆ ಇನ್ನು ಟಿಶ್ಯೂ, ಲೈಟ್ ವೇಟ್ ಟಿಶ್ಯೂ ಕೇಳ್ತಿರೋರಿಗೆ ಒಂದು 12-13 ತೌಸಂಡ್ ರೇಂಜಲ್ಲಿ ಬರೋಂಥದ್ದು. ಕಾಂಟ್ರಾಸ್ಟಲ್ಲಿ ಬಾರ್ಡರ್ಲೆಸ್ ಪ್ಯಾಟರ್ನ್ಸ್ ಕೇಳೋರ್ಗೂ ಇದೆ. ಸೊ ಇದೆಲ್ಲ ನೀವು ನೋಡ್ಬೋದು. ಇದೆಲ್ಲ ನಾನು ವೆರೈಟಿ ಒಂದೊಂದು ತೋರಿಸ್ತಾ ಇದ್ದೀನಿ ಅಷ್ಟೇ. ಬೆಂಟೆಕ್ಸ್ ಬಾರ್ಡರ್ಸ್, ಈ ಥರ ಬ್ರೊಕೇಡ್ ಬೇಕು ಅಂತ ಕೇಳೋರ್ಗೂ ಇದೆ. Is also very lovely saree in handloom. And ಇದು ಬಿಟ್ಟರೆ ಇನ್ನು ಪೋಚಂಪಲ್ಲಿ ರೀಸ್ಟಾಕ್ ಆಗಿದೆ. 7,000, 7,440ನ 7500 ರೇಂಜಲ್ಲಿ ಬರೋ ಅಂಥದ್ದು. ಈ ರೀತಿ ನಿಮಗೆ ಸಾಫ್ಟ್ ಸಿಲ್ಕ್ಸ್ ಬಂದಿದೆ. ಇದೆಲ್ಲ ಅರೌಂಡ್ 7,000, 8,000, 9,000 ರೇಂಜಲ್ಲಿ ಬರೋ ಅಂಥದ್ದು. ನೋಡಿ, ಇದೆಲ್ಲ ಬ್ಯೂಟಿಫುಲ್ ಕಲರ್ಸ್ ಬಂದಿದೆ. ಆ್ಯಂಡ್ ಈ ಥರ ಚೆಕರ್ಡ್ ಪ್ಯಾಟರ್ನ್ಸಲ್ಲಿ ಹ್ಯಾಂಡ್ಲೂಮ್ಸಲ್ಲಿ ಬಂದಿದೆ. ಈ ಸಾರಿ ನೋಡಿ, ತುಂಬ ಚೆನ್ನಾಗಿದೆ. ಇದು ಓಪನ್ ಮಾಡಿ ತೋರಿಸ್ತೀನಿ. ಪ್ರೈಸ್ ಅರೌಂಡ್ 11,000 ಪ್ರೈಸ್ ರೇಂಜಲ್ಲಿ ಬರುತ್ತೆ. ಡೀಪ್ ವೈನ್ ಕಲರಲ್ಲಿ ಬರುತ್ತೆ ಈ ಥರ. ಆ್ಯಂಡ್ ರಿಚ್ ಪಲ್ಲು ಬರುತ್ತೆ. ನಾನು ಹಾಕಿ ತೋರಿಸ್ತಿಲ್ಲ, ಯಾಕಂದರೆ ಎಷ್ಟೊಂದು ಜನ ದೇವರು ಗುಡಿಸ್ತಾರಲ್ಲ, ಸೊ ಹಾಗೆ ತೋರಿಸ್ತಾ ಇದ್ದೀನಿ ನಾನು. ಸೊ ಇದೆಲ್ಲ ಇನ್ ಬಿಟ್ಟರೆ ನೋಡಿ, ಈ ಥರದ್ದು ಇದು ಅಷ್ಟೇ ಮೈಸೂರು ಕ್ರೇಪ್ ಸಿಲ್ಕ್ ಡಿಸೈನರ್ ಪ್ಯಾಟರ್ನ್ ಅಲ್ಲಿ ಬಂದಿದೆ. ಇದ್ರದ್ದು ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 13, 13,500 ರೂಪಾಯಿ ಬರುತ್ತೆ. ಯಾವ ಥರ ಬರುತ್ತೆ ತೋರಿಸ್ತೀನಿ ನೋಡಿ. ಕಂಪ್ಲೀಟ್ ಸಾರಿ ಈ ಥರ ವೀವಿಂಗ್ಸ್ ಇದೆ ಆ್ಯಂಡ್ ರಿಚ್ ಪಲ್ಲು ಬರುತ್ತೆ. ಇದರಲ್ಲೂ ಕೂಡ ತುಂಬ ಕಲರ್ಸ್ ಬಂದಿದೆ ನೋಡಿ. ಸೊ ಈ ಥರದ್ದೆಲ್ಲ ನೀವು ಪರ್ಚೇಸ್ ಮಾಡಬೇಕು ಅಂದರೆ ಶಾಪ್ ವಿಸಿಟ್ ಮಾಡಬೇಕು. ಯಾಕಂದರೆ ಇದೆಲ್ಲ ನಿಮಗೆ ಆನ್ಲೈನಲ್ಲಿ ನೋಡೋದಕ್ಕಿಂತ ಶಾಪಲ್ಲಿ ನೋಡಿದ್ರೆ ನಿಮಗೆ ಟಚ್ ಆ್ಯಂಡ್ ಫೀಲ್ ಗೊತ್ತಾಗುತ್ತೆ, ಹೇಗೆ ಕಾಣಿಸುತ್ತೆ ಅಂತ ಗೊತ್ತಾಗುತ್ತೆ. ಮಿಸ್ ಮಾಡಬೇಡಿ. ಈ ಥರದ್ದು ಇನ್ನು ತುಂಬ ಬಂದಿದೆ ಸ್ಟಾಕ್ಸ್. ಇಲ್ಲಿ ಬಂದು ನೋಡಿ, ಪರ್ಚೇಸ್ ಮಾಡಿ. Thank you.